ಓಂ ಶಾಂತಿ. ಮುರಳಿಯ ದಿನಾಂಕ 14/2/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಆತ್ಮ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡಿ. ಇದು ತಮಗೆ ಶ್ರೀಮತ ಸಿಕ್ಕಿದೆ. ಯಾವುದೇ ಮಾತಿನಲ್ಲಿ ತಾವು ಚರ್ಚೆ ಮಾಡಬಾರದು, ಆರ್ಗ್ಯೂ ಮಾಡಬಾರದು. ಪ್ರಶ್ನೆ: ಬುದ್ಧಿಯೋಗ ಸ್ವಚ್ಛವಾಗಿ ತಂದೆಯ ಜೊತೆ ಜೋಡಣೆಯಾಗಬೇಕು. ಅದರ ಯುಕ್ತಿ ಯಾವುದಾಗಿದೆ? ಯಾವ ಯುಕ್ತಿಯನ್ನು ರಚಿಸಲಾಗಿದೆ? ಉತ್ತರ: 7 ದಿನಗಳ ಬಟ್ಟಿ. ಯಾರೇ ಹೊಸಬರು ಬಂದಾಗ ಅವರಿಗೆ 7 ದಿನಗಳಿಗಾಗಿ ಬಟ್ಟಿಯಲ್ಲಿ ಕೂರಿಸಿರಿ. ಅದರಿಂದ ಬುದ್ಧಿಯ ಕೊಳಕು ಹೊರಹೋಗಿ ಮತ್ತು ಗುಪ್ತ ತಂದೆ, ಗುಪ್ತ ವಿದ್ಯಾಭ್ಯಾಸ, ಗುಪ್ತ ಆಸ್ತಿಯನ್ನು ಗುರುತಿಸಬೇಕು. 7 ದಿನ ಕೋರ್ಸ್ ಮಾಡಿದಾಗ ಅವ್ರಿಗೆ ಅರ್ಥ ಆಗತ್ತೆ. ಗುಪ್ತ ಜ್ಞಾನ, ಗುಪ್ತ ತಂದೆ, ಗುಪ್ತ ಆಸ್ತಿಯನ್ನು ತಿಳಿದುಕೊಳ್ಳುತ್ತಾರೆ. ಒಂದು ವೇಳೆ ಹಾಗೆಯೇ ಕುಳಿತುಕೊಂಡರೆ ತಬ್ಬಿಬ್ಬಾಗುತ್ತಾರೆ, ಮತ್ತೆ ತಿಳಿದುಕೊಳ್ಳುವುದು ಇಲ್ಲ ಏನನ್ನು. ಗೀತೆ: ಏಳಿರಿ ಪ್ರಿಯತಮೆಯರೇ, ಎದ್ದೇಳಿ. ಓಂ ಶಾಂತಿ. ಮಕ್ಕಳನ್ನು ಜ್ಞಾನಿತು ಆತ್ಮರನ್ನಾಗಿ ಮಾಡಲು ಇಂತಿಂತಹ ಯಾವುದೆಲ್ಲ ಹಾಡುಗಳಿದೆ, ಆ ಹಾಡುಗಳನ್ನು ಕೇಳಿ ಅಥವಾ ಹೇಳಿ ಅದರ ಅರ್ಥ ತೆಗೆಯಬೇಕು. ಆಗ ನೀವು ಜ್ಞಾನವನ್ನು ಹೇಳಬಹುದು, ನಿಮ್ಮ ಬಾಯಿ ತೆರೆಯುತ್ತೆ, ಗೊತ್ತಾಗತ್ತೆ ಎಲ್ಲಿಯವರೆಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಬುದ್ಧಿಯಲ್ಲಿ ಇದೆ ಎಂದು. ಅನ್ಯರಿಗೆ ತಿಳಿಸಿದಾಗ ಗೊತ್ತಾಗತ್ತೆ ನಾವೇನು ತಿಳ್ಕೊಂಡಿದ್ದೀವಿ ಎಂದು. ತಾವು ಮಕ್ಕಳ ಬುದ್ಧಿಯಲ್ಲಂತೂ ಮೇಲಿಂದ ಕೆಳಗೆ ಅಂದರೆ ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನದ ಆದಿ ಮಧ್ಯ ಅಂತ್ಯದ ಪೂರ್ತಿ ರಹಸ್ಯ ಹೇಗೆ ಹೊಳೆಯುವುದು. ತಂದೆಯ ಬಳಿಯೂ ಈ ಜ್ಞಾನ ಇದೆ, ಅದನ್ನು ತಮಗೆ ತಂದೆ ತಿಳಿಸುತ್ತಿದ್ದಾರೆ. ಇದಾಗಿದೆ ಬಿಲ್ಕುಲ್ ಹೊಸ ಜ್ಞಾನ. ಬಲೆ ಶಾಸ್ತ್ರಗಳಲ್ಲಿ ಹೆಸರಿದೆ, ಆದರೆ ಹೆಸರು ತಗೊಳ್ಳೋದ್ರಿಂದ ಅದರಲ್ಲೇ ಸಿಕ್ಕಾಕೊಳ್ತಾರೆ, ಅಂದರೆ ಡಿಬೇಟ್ ಮಾಡಲಿಕ್ಕೆ ತೊಡಗ್ತಾರೆ. ಇಲ್ಲಂತೂ ಬಿಲ್ಕುಲ್ ಸಿಂಪಲ್ ರೀತಿ ತಿಳಿಸಲಾಗುವುದು. ಭಗವಾನು ವಾಚ, ನನ್ನನ್ನು ನೆನಪು ಮಾಡಿ, ನಾನೇ ಪತಿತ ಪಾವನ ಆಗಿದ್ದೇನೆ. ಎಂದಿಗೂ ಶ್ರೀಕೃಷ್ಣನಿಗೆ ಅಥವಾ ಬ್ರಹ್ಮ ವಿಷ್ಣು ಶಂಕರರಿಗೆ ಪತಿತ ಪಾವನ ಎಂದು ಹೇಳುವುದಿಲ್ಲ. ಸೂಕ್ಷ್ಮವತನ ವಾಸಿಗಳನ್ನು ಸಹ ತಾವು ಪತಿತ ಪಾವನ ಎಂದು ಹೇಳುವುದಿಲ್ಲ. ಅಂದಾಗ ಸ್ಥೂಲವತನದ ಮನುಷ್ಯರು ಪತಿತ ಪಾವನ ಹೇಗಾಗಲು ಸಾಧ್ಯ?
ಈ ಜ್ಞಾನವು ತಮ್ಮ ಬುದ್ಧಿಯಲ್ಲಿಯೇ ಇದೆ. ಶಾಸ್ತ್ರಗಳ ಪ್ರತಿ ಜಾಸ್ತಿ ಆರ್ಗ್ಯೂ ಮಾಡುವುದು ಒಳ್ಳೆಯದಲ್ಲ. ಬಹಳ ವಾದ ವಿವಾದವಾಗುವುದು. ಪರಸ್ಪರದಲ್ಲಿ ಕೋಲಿಡ್ಕೊಂಡು ಹೊಡಿಲಿಕ್ಕೂ ಶುರು ಮಾಡಿಬಿಡ್ತಾರೆ. ತಾವಂತೂ ಬಹಳ ಸಹಜವಾಗಿ ತಿಳಿಸಬೇಕಾಗಿದೆ. ಶಾಸ್ತ್ರಗಳ ಮಾತುಗಳಲ್ಲಿ ಟೂ ಮಚ್ ಆಗಿ ಹೋಗಬಾರದು. ಮೂಲ ಮಾತಾಗಿದೆ ಆತ್ಮ ಅಭಿಮಾನಿ ಆಗುವುದು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು ಮತ್ತು ತಂದೆಯನ್ನು ನೆನಪು ಮಾಡಬೇಕು. ಈ ಶ್ರೀಮತ ಮುಖ್ಯವಾಗಿದೆ. ಬಾಕಿ ಎಲ್ಲ ಡೀಟೇಲ್ಸ್ ಇದೆ. ಬೀಜ ಎಷ್ಟು ಚಿಕ್ಕದಾಗಿದೆ, ಬಾಕಿ ವೃಕ್ಷದ ವಿಸ್ತಾರವಿದೆ. ಹೇಗೆ ಬೀಜದಲ್ಲಿ ಪೂರ್ತಿ ಜ್ಞಾನ ಸಮಾವೇಶವಾಗಿದೆ, ಹಾಗೆ ಈ ಪೂರ್ತಿ ಜ್ಞಾನವೂ ಸಹ ಬೀಜದಲ್ಲಿ ಸಮಾವೇಶವಾಗಿದೆ. ತಮ್ಮ ಬುದ್ಧಿಯಲ್ಲಿ ಬೀಜ ಮತ್ತು ವೃಕ್ಷದ ಜ್ಞಾನ ಬಂದಿದೆ. ಯಾವ ರೀತಿ ತಾವು ತಿಳಿದುಕೊಂಡಿದ್ದೀರಾ ಆ ರೀತಿ ಮತ್ಯಾರು ತಿಳಿದುಕೊಂಡಿಲ್ಲ. ವೃಕ್ಷದ ಆಯುಷನ್ನು ಸಹ ಬಹಳ ದೊಡ್ಡದಾಗಿ ಮಾಡಿದ್ದಾರೆ. ತಂದೆ ಕುಳಿತು ಬೀಜ ಮತ್ತು ವೃಕ್ಷ ಅಥವಾ ಡ್ರಾಮಾದ ಚಕ್ರದ ರಹಸ್ಯವನ್ನು ತಿಳಿಸುತ್ತಾರೆ. ತಾವು ಸ್ವದರ್ಶನ ಚಕ್ರಧಾರಿ ಆಗಿದ್ದೀರಾ. ಯಾರೇ ಬಂದರೂ ಬಾಬಾ ಮಹಿಮೆ ಮಾಡಿದರೆ, ಸ್ವದರ್ಶನ ಚಕ್ರಧಾರಿ ಮಕ್ಕಳೇ ಎಂದು ಮಹಿಮೆ ಮಾಡಿದರೆ ಯಾರು ತಿಳಿದುಕೊಳ್ಳುವುದಿಲ್ಲ. ಅವರಂತೂ ತಮ್ಮನ್ನು ತಾವು ಮಕ್ಕಳೆಂದು ತಿಳಿದುಕೊಳ್ಳುವುದೇ ಇಲ್ಲ. ಈ ತಂದೆಯು ಗುಪ್ತವಾಗಿದ್ದಾರೆ ಅಂದಾಗ ತಂದೆಯ ಜ್ಞಾನವೂ ಗುಪ್ತವಾಗಿದೆ, ಆಸ್ತಿಯೂ ಗುಪ್ತವಾಗಿದೆ. ಹೊಸಬರು ಯಾರೇ ಕೇಳಿದರೂ ತಬ್ಬಿಬ್ಬಾಗುತ್ತಾರೆ. ಆದ್ದರಿಂದ 7 ದಿನಗಳ ಕೋರ್ಸ್ ಮಾಡಬೇಕು, ಬಟ್ಟಿಯಲ್ಲಿ ಕೂರಿಸಬೇಕು. ಏನು 7 ದಿನ ಭಾಗವತ ಅಥವಾ ರಾಮಾಯಣ ಕಥೆಯನ್ನು ಹೇಳುತ್ತಾರೆ. ವಾಸ್ತವದಲ್ಲಿ ಈ ಸಮಯ 7 ದಿನಗಳಿಗಾಗಿ ಬಟ್ಟಿಯಲ್ಲಿ ಕೂರಿಸಲಾಗುವುದು. ಅಂದಾಗ ಬುದ್ಧಿಯಲ್ಲಿ ಏನೆಲ್ಲ ಕೊಳಕಿದೆ ಅದೆಲ್ಲ ಬಿಟ್ಟು ಹೋಗುವುದು ಮತ್ತು ತಂದೆಯ ಜೊತೆ ಬುದ್ಧಿಯೋಗ ಜೋಡಣೆಯಾಗುವುದು. ಇಲ್ಲಿ ಎಲ್ಲರೂ ರೋಗಿಗಳಾಗಿದ್ದಾರೆ. ಸತ್ಯಯುಗದಲ್ಲಿ ಯಾವ ರೋಗವೂ ಇರುವುದಿಲ್ಲ. ಅರ್ಧ ಕಲ್ಪದ ರೋಗಿಗಳಾಗಿದ್ದಾರೆ. ಪಂಚವಿಕಾರಗಳ ರೋಗ ಬಹಳ ದೊಡ್ಡದಿದೆ ಇಲ್ಲಿ. ಅಲ್ಲಂತೂ ದೇಹಿ ಅಭಿಮಾನಿಗಳಾಗಿರುತ್ತಾರೆ. ಗೊತ್ತಿರತ್ತೆ ನಾವಾತ್ಮ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತೇವೆ ಎಂದು ಮೊದಲೇ ಸಾಕ್ಷಾತ್ಕಾರವಾಗುವುದು. ಆ ಕಾಲ ಮೃತ್ಯು ಎಂದಿಗೂ ಆಗುವುದಿಲ್ಲ. ತಾವಂತೂ ಮೃತ್ಯುವಿನ ಮೇಲೆ ವಿಜಯ ಪಡೆಯುತ್ತೀರಾ. ಕಾಲರ ಕಾಲ ಮಹಾಕಾಲ ಎಂದು ಶಿವತಂದೆಗೆ ಹೇಳಲಾಗುವುದು. ಮಹಾಕಾಲನ ಮಂದಿರವೂ ಇರುತ್ತದೆ. ಸಿಕ್ಕರದು ಅಕಾಲ ಸಿಂಹಾಸನ.
ವಾಸ್ತವದಲ್ಲಿ ಅಕಾಲ ಸಿಂಹಾಸನ ಭ್ರುಕುಟಿಯಾಗಿದೆ. ಅಲ್ಲಿ ಆತ್ಮ ವಿರಾಜಮಾನವಾಗುವುದು. ಎಲ್ಲ ಆತ್ಮರು ಅಕಾಲ ಸಿಂಹಾಸನದಲ್ಲಿ ಕುಳಿತಿದ್ದಾರೆ. ತಂದೆ ಕುಳಿತು ತಿಳಿಸುತ್ತಾರೆ. ತಂದೆಗೂ ತಮ್ಮ ಸಿಂಹಾಸನ ಅಂತೂ ಇಲ್ಲ. ಅವರು ಬಂದು ಈ ಬ್ರಹ್ಮ ತಂದೆಯ ಸಿಂಹಾಸನದಲ್ಲಿ ಕುಳಿತುಕೊಳ್ಳುತ್ತಾರೆ. ಈ ಸಿಂಹಾಸನದಲ್ಲಿ ಕುಳಿತು ತಾವು ಮಕ್ಕಳಿಗೆ ತಾವುಸಿ ಸಿಂಹಾಸನ ಅಧಿಕಾರಿಗಳನ್ನಾಗಿ, ವಿಶ್ವರಾಜ್ಯ ಭಾಗ್ಯದ ಸಿಂಹಾಸನ ಅಧಿಕಾರಿಗಳನ್ನಾಗಿ ಮಾಡುತ್ತಾರೆ. ತಮಗೆ ಗೊತ್ತಿದೆ ಆ ರಾಜನ ಸಿಂಹಾಸನ ಸತ್ಯಯುಗಿ ವಿಶ್ವ ಮಾಲೀಕರ ಸಿಂಹಾಸನ ಹೇಗಿರತ್ತೆ. ಅದರ ಮೇಲೆ ಲಕ್ಷ್ಮೀನಾರಾಯಣರು ವಿರಾಜಮಾನರಾಗಿರುತ್ತಾರೆ. ತಾವುಸಿ ಸಿಂಹಾಸನ ಎಂದು ಗಾಯನವಿದೆ ಅಲ್ವಾ? ವಿಚಾರ ಮಾಡಬೇಕು. ತಂದೆಗೆ ಭೋಲಾನಾಥ ಭಗವಂತ ಎಂದು ಏಕೆ ಹೇಳಲಾಗುವುದು? ಭೋಲಾನಾಥ ಭಗವಂತ ಎಂದು ಹೇಳುವುದರಿಂದ ಬುದ್ಧಿ ಮೇಲೆ ಹೋಗುತ್ತದೆ. ಸಾಧು ಸಂತರು ತಮ್ಮ ಬೆರಳಿನಿಂದ ಸನ್ನೆ ಮಾಡುತ್ತಾರೆ, ಭಗವಂತನನ್ನು ನೆನಪು ಮಾಡಿ ಎಂದು. ಯಥಾರ್ಥ ರೀತಿಯಾಗಿ ಯಾರು ತಿಳಿದುಕೊಂಡಿಲ್ಲ. ಈಗ ಪತಿತ ಪಾವನ ತಂದೆ ಸನ್ಮುಖದಲ್ಲಿ ಬಂದು ಹೇಳುತ್ತಿದ್ದಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ, ಗ್ಯಾರಂಟಿ ಇದೆ. ಗೀತೆಯಲ್ಲಿಯೂ ಬರೆಯಲಾಗಿದೆ. ಆದರೆ ತಾವು ಗೀತೆಯ ಒಂದು ಉದಾಹರಣೆ ತೆಗೆದರೆ ಅವರು ಹತ್ತು ತೆಗೆಯುತ್ತಾರೆ ಹೊರಗಿನವರು. ಆದ್ದರಿಂದ ಅವಶ್ಯಕತೆ ಇಲ್ಲ. ಏನೇ ಯಾರೆಲ್ಲ ಶಾಸ್ತ್ರಗಳನ್ನು ಓದಿದ್ದಾರೆ ಅವರು ತಿಳಿದುಕೊಳ್ಳುತ್ತಾರೆ, ನಾವು ಇವರನ್ನ ಜೊತೆ ಚರ್ಚೆ ಮಾಡಬಹುದು, ಇವ್ರ ಜೊತೆ ಜಗಳ ಮಾಡಬಹುದು ಎಂದು. ತಾವು ಮಕ್ಕಳು ಏನು ಈ ಶಾಸ್ತ್ರಗಳನ್ನು ತಿಳಿದುಕೊಂಡಿಲ್ಲ. ತಾವು ಎಂದಿಗೂ ಶಾಸ್ತ್ರಗಳ ಹೆಸರನ್ನು ತೆಗೆದುಕೊಳ್ಳಬಾರದು. ಗೊತ್ತೇ ಇಲ್ಲ ಅಂದಾಗ ಅದ್ರ ಬಗ್ಗೆ ಮಾತಾಡಲಿಕ್ಕೆ ಹೋಗಬಾರ್ದು. ಕೇವಲ ಹೇಳಿ, ಭಗವಂತ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ಆ ತಂದೆಗೆ ಪತಿತ ಪಾವನ ಎಂದು ಹೇಳಲಾಗುವುದು. ಗಾಯನವೂ ಇದೆ, ಪತಿತ ಪಾವನ ಸೀತಾರಾಮ್ ಎಂದು. ಸನ್ಯಾಸಿಗಳು ಅಲ್ಲಿ ಇಲ್ಲಿ ತಮ್ಮ ಗೂಂಗನ್ನ ಮಾಡ್ತಿರ್ತಾರೆ, ತಮ್ಮದೇ ಆದ ಗೂಂಗಿನಲ್ಲಿ ಇರುತ್ತಾರೆ. ಈ ರೀತಿ ಮತ ಮತಾಂತರಗಳಂತೂ ಬಹಳಷ್ಟು ಆಗಿವೆ ಅಲ್ವಾ? ಗೀತೆ ಎಷ್ಟು ಸುಂದರವಾಗಿದೆ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ಕಲ್ಪಕಲ್ಪವು ಇಂತಹ ಗೀತೆಗಳು ತಯಾರಾಗತ್ತೆ. ಹೇಗೆ ತಾವು ಮಕ್ಕಳಿಗೋಸ್ಕರನೇ ತಯಾರು ಮಾಡಲ್ಪಟ್ಟಿದೆ ಎಂಬ ಹಾಗೆ ಇಂತಿಂತಹ ಒಳ್ಳೊಳ್ಳೆಯ ಗೀತೆಗಳೇನಿದೆ ಅದು ತುಂಬ ಅರ್ಥವನ್ನ ಕೊಡುತ್ತೆ. ಹೇಗೆ ನಯನ ಏನರಿಗೆ ಮಾರ್ಗವನ್ನು ತೋರಿಸಿ ಪ್ರಭು. ಪ್ರಭು ಶ್ರೀಕೃಷ್ಣನಿಗೆ ಹೇಳುವುದಿಲ್ಲ, ಪ್ರಭು ಅಥವಾ ಈಶ್ವರ ಎಂದು ನಿರಾಕಾರ ತಂದೆಗೆ ಹೇಳಲಾಗುವುದು. ಇಲ್ಲಿ ತಾವು ಹೇಳುತ್ತೀರಾ ಬಾಬಾ ಪರಂಪಿತ ಪರಮಾತ್ಮ ಎಂದು. ಇರುವುದಂತೂ ಅವರು ಆತ್ಮಾನೇ. ಭಕ್ತಿ ಮಾರ್ಗದಲ್ಲಿ ಬಹಳ ಟೂ ಮಚ್ ಆಗಿ ಹೊರಟು ಹೋಗುತ್ತಾರೆ, ಆಳವಾಗಿ ಹೋಗುತ್ತಾರೆ. ಇಲ್ಲಂತೂ ಬಿಲ್ಕುಲ್ ಸಿಂಪಲ್ ಮಾತಾಗಿದೆ. ತಂದೆ ಮತ್ತು ಆಸ್ತಿ, ತಂದೆ ಅಲ್ಲಾಹ ಮತ್ತೆ ಆಸ್ತಿ, ಇಷ್ಟು ಸಿಂಪಲ್ ಮಾತಿದೆ. ತಂದೆಯನ್ನು ನೆನಪು ಮಾಡಿದಾಗ ತಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಈ ಲಕ್ಷ್ಮೀನಾರಾಯಣ ಸ್ವರ್ಗಕ್ಕೆ ಮಾಲೀಕರಾಗಿದ್ದರು, ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದರು. ಅಂದಾಗ ತಂದೆಯನ್ನು ನೆನಪು ಮಾಡುವುದರಿಂದಲೇ ತಾವು ಆ ರೀತಿ ಸಂಪೂರ್ಣರಾಗುತ್ತೀರಾ. ಯಾರೆಷ್ಟು ನೆನಪು ಮಾಡುತ್ತಾರೆ, ಸರ್ವಿಸ್ ಮಾಡುತ್ತಾರೆ, ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಅದು ತಿಳುವಳಿಕೆಯಲ್ಲಿ ಬರಬೇಕು. ಶಾಲೆಯಲ್ಲಿ ವಿದ್ಯಾರ್ಥಿಗಳು ತಿಳಿದುಕೊಳ್ಳುವುದಿಲ್ಲವೇ? ನಾವು ಏನು ಕಡಿಮೆ ಓದ್ತಾ ಇದ್ದೀವಿ, ಎಷ್ಟು ಪಾಸ್ ಆಗ್ತೀವಿ, ಏನು ಮಾಡ್ತಿದ್ದೀವಿ ಅಂತ ವಿದ್ಯಾರ್ಥಿಗಳಿಗೆ ಗೊತ್ತಿರುತ್ತೆ ಅಲ್ವಾ? ಯಾರು ಪೂರ್ಣ ಗಮನವೇ ಕೊಡುವುದಿಲ್ಲ, ಅಂತಿಮದಲ್ಲಿ ಲಾಸ್ಟಲ್ಲಿ ಕುಳಿತಿರ್ತಾರೆ. ಅದು ತಿಳುವಳಿಕೆಯಲ್ಲಿಯೂ ಬರುತ್ತೆ. ಹೇಗೆ ಶಾಲೆಯಲ್ಲಿ ವಿದ್ಯಾರ್ಥಿಗಳಿರುತ್ತಾರೆ, ಅವರಿಗೆ ಗೊತ್ತಾಗತ್ತೆ ನಾವೆಷ್ಟು ಓದ್ತಾ ಇದ್ದೀವಿ, ಹೇಗೆ ಪಾಸ್ ಆಗ್ತೀವಿ ಎಂದು. ಯಾರು ಪೂರ್ತಿ ಗಮನ ಕೊಡೋದಿಲ್ಲ, ಲಾಸ್ಟಲ್ಲಿ ಕೂತಿರ್ತಾರೆ, ಅವಶ್ಯವಾಗಿ ಫೇಲ್ ಆಗುತ್ತಾರೆ. ತಮ್ಮನ್ನು ತಾವು ರಿಫ್ರೆಶ್ ಮಾಡಿಕೊಳ್ಳಲು ಜ್ಞಾನದ ಏನೆಲ್ಲ ಒಳ್ಳೊಳ್ಳೆಯ ಹಾಡುಗಳು ತಯಾರಾಗಿದೆ ಅವುಗಳನ್ನು ಕೇಳಬೇಕು. ಇಂತಿಂತಹ ಹಾಡುಗಳು, ಒಳ್ಳೊಳ್ಳೆಯ ಹಾಡುಗಳನ್ನು ತಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಬೇಕು. ಇದರ ಬಗ್ಗೆ ತಿಳಿಸಬಹುದು ತಾವು. ಹೇಗೆ ಮಾಯೆ ಪುನಃ ತನ್ನ ನೆರಳನ್ನ ಬೀಸಿದೆ. ಶಾಸ್ತ್ರಗಳಲ್ಲಂತೂ ಈ ಮಾತುಗಳಿಲ್ಲ. ಕಲ್ಪದ ಆಯುಷ್ಯು 5000 ವರ್ಷಗಳಾಗಿದೆ. ಬ್ರಹ್ಮರವರ ದಿನ ಮತ್ತು ಬ್ರಹ್ಮರವರ ರಾತ್ರಿ ಅರ್ಧ ಅರ್ಧ ಇದೆ. ಈ ಗೀತೆಯನ್ನು ಯಾರಾದರೂ ತಯಾರು ಮಾಡಿರ್ತಾರಲ್ವ? ತಂದೆ ಬುದ್ಧಿವಂತರಿಗೂ ಬುದ್ಧಿವಂತ ಆಗಿದ್ದಾರೆ ಅಂದಾಗ ಯಾರ ಬುದ್ಧಿಯಲ್ಲಾದರೂ ಬರುತ್ತೆ, ನಾವಿದು ಮಾಡಬೇಕು ಎಂದು ಮಾಡುತ್ತಾರೆ. ಈ ಹಾಡುಗಳ ಬಗ್ಗೆ ನಿಮ್ಮ ಬಳಿ ಎಷ್ಟು ಅರ್ಥ ಇದೆ. ಎಷ್ಟೊಂದು ಜನ ಧ್ಯಾನದಲ್ಲಿ ಹೊರಟೋಗ್ತಾ ಇದ್ರು ಹಾಡು ಕೇಳುತ್ತಾ ಕೇಳುತ್ತಾ. ಒಂದು ದಿನ ಬರುತ್ತೆ, ಈ ಜ್ಞಾನದ ಹಾಡುಗಳನ್ನು ಹಾಡುವವರು ನಿಮ್ಮ ಬಳಿ ಬರುತ್ತಾರೆ. ತಂದೆಯ ಮಹಿಮೆಯಲ್ಲಿ ಅಂತಹ ಹಾಡುಗಳನ್ನು ಹಾಡುತ್ತಾರೆ. ಅವರನ್ನ ಗಾಯಾಳುಗಳನ್ನಾಗಿ ಮಾಡಿಬಿಡ್ತಾರೆ. ಅಂದ್ರೆ ತಂದೆಯ ಪ್ರೀತಿಯಲ್ಲಿ ಬಲಿಹಾರಿ ಆಗ್ಬಿಡ್ತಾರೆ. ಅಂತಂತಹವರು ಬರ್ತಾರೆ ಅಂತಾರೆ ಬಾಬಾ. ಈಗಂತೂ ಎಷ್ಟೊಂದು ಗಾಯಕರು ಬಾಬನ ಮಕ್ಕಳೇ ಇದ್ದಾರಲ್ವ, ಒಳ್ಳೊಳ್ಳೆ ಬಾಬನ ಸಾಂಗ್ಸನ್ನ ಆಡುವಂತಹವರು. ಟ್ಯೂನ್ ಬಗ್ಗೆಯೂ ಕೂಡ ಅವರ ಧ್ವನಿಯ ಮೇಲೆಯೂ ಆಧಾರಿತವಾಗಿರತ್ತೆ. ಹೆಸರು ಕೂಡ ಬಹಳ ಇದೆ. ಈಗಂತೂ ಆ ರೀತಿ ಯಾರೂ ಇಲ್ಲ. ಕೇವಲ ಒಂದು ಹಾಡು ತಯಾರು ಮಾಡಲಾಗಿತ್ತು, ಎಷ್ಟು ಮಧುರ ಎಷ್ಟು ಪ್ರಿಯ.
ಬಾಬರವರು ಬಹಳ ಮಧುರ, ಬಹಳ ಪ್ರಿಯವಾಗಿದ್ದಾರೆ, ಆದ್ದರಿಂದಲೇ ಅವರನ್ನು ನೆನಪು ಮಾಡುತ್ತೇವೆ. ಈ ರೀತಿಯಲ್ಲ ದೇವತೆಗಳು ಅವರನ್ನು ನೆನಪು ಮಾಡುತ್ತಾರೆ ಎಂದಲ್ಲ. ಚಿತ್ರಗಳಲ್ಲಿ ರಾಮನ ಮುಂದೆ ಶಿವನನ್ನ ತೋರಿಸುತ್ತಾರೆ, ರಾಮ ಪೂಜೆ ಮಾಡುತ್ತಿರುವ ರೂಪದಲ್ಲಿ ತೋರಿಸ್ತಾರೆ. ಇದು ತಪ್ಪಾಗಿದೆ. ದೇವತೆಗಳು ಯಾರಿಗೂ ಪೂಜೆ ಮಾಡುವುದಿಲ್ಲ, ಯಾರನ್ನು ನೆನಪು ಮಾಡುವುದಿಲ್ಲ. ನೆನಪು ಮಾಡುವವರು ಮನುಷ್ಯರು. ತಾವು ಸಹ ಈಗ ಮನುಷ್ಯರಾಗಿದ್ದೀರಾ, ನಂತರ ದೇವತೆಗಳಾಗುತ್ತೀರಾ. ದೇವತೆಗಳು ಮತ್ತು ಮನುಷ್ಯರಲ್ಲಿ ಹಗಲು ರಾತ್ರಿಯ ಅಂತರವಿದೆ. ಅವರೇ ದೇವತೆಗಳು, ನಂತರ ಮನುಷ್ಯರಾಗುತ್ತಾರೆ. ಹೇಗೆ ಚಕ್ರ ಸುತ್ತುತ್ತಾ ಇರುವುದು ಇದು ಯಾರಿಗೂ ಗೊತ್ತಿಲ್ಲ. ತಮಗೂ ಸಹ ಈಗ ಗೊತ್ತಾಗಿದೆ. ನಾವು ಸತ್ಯ ಸತ್ಯವಾಗಿಯೂ ದೇವತೆಗಳಾಗುತ್ತೇವೆ. ಈಗ ತಾವು ಆಶ್ಚರ್ಯ ಪಡುತ್ತೀರಾ, ಆ ಬ್ರಹ್ಮರವರು ಸ್ವಯಂ ಈ ಜನ್ಮದಲ್ಲಿ ಮೊದಲು ಪೂಜಾರಿಯಾಗಿದ್ದರು, ಶ್ರೀನಾರಾಯಣನ ಪೂಜೆ ಮಾಡುತ್ತಿದ್ದರು, ಮಹಿಮೆ ಮಾಡುತ್ತಿದ್ದರು, ನಾರಾಯಣನ ಜೊತೆ ಬಹಳ ಪ್ರೇಮವಿತ್ತು. ಈಗ ಆಶ್ಚರ್ಯ ಆಗತ್ತೆ, ನಾನೇ ಆ ರೀತಿ ತಯಾರಾಗುತ್ತಿದ್ದೇನೆ ಎಂದು ಅಂದಾಗ ಎಷ್ಟು ಖುಷಿಯ ನಶೆ ಏರಬೇಕು. ತಾವಂತೂ ಅಹಿಂಸಕರಾಗಿದ್ದೀರಾ, ಅಹಿಂಸಕ ವಾರಿಯರ್ಸ್ ಆಗಿದ್ದೀರಾ, ನಾನ್ ವಯೋಲೆನ್ಸ್ ಆಗಿದ್ದೀರಾ. ಸತ್ಯವಾಗಿಯೂ ತಾವು ಡಬಲ್ ಅಹಿಂಸಕರಾಗಿದ್ದೀರಾ. ಕಾಮಕಟಾರಿಯೂ ನಡೆಸುವುದಿಲ್ಲ, ಯುದ್ಧವೂ ಮಾಡಿ ದುಃಖವನ್ನು ಕೊಡುವುದಿಲ್ಲ. ಕಾಮವಿಕಾರವೇ ಬೇರೆಯಾಗಿದೆ, ಕ್ರೋಧವೇ ಬೇರೆಯಾಗಿದೆ. ಅಂದಾಗ ತಾವು ಡಬಲ್ ಅಹಿಂಸಕರಾಗಿದ್ದೀರಾ, ನಾನ್ ವಯೋಲೆನ್ಸ್ ಆಗಿದ್ದೀರಾ. ಸೇನೆ ಎಂಬ ಅಕ್ಷರದಿಂದ ಅವ್ರದ್ದು ಸೇನೆ ನಿಲ್ಲತ್ತೆ ಅಲ್ವಾ, ಅವ್ರ ಸೇನೆನೇ ಯುದ್ಧ ಮಾಡುವಂಥದ್ದಾಗಿದೆ. ಮಹಾಭಾರತ ಯುದ್ಧದಲ್ಲಿ ಅಣ್ಣಂದಿರ ಹೆಸರನ್ನ ತೋರಿಸುತ್ತಾರೆ, ಅಕ್ಕಂದಿರನ್ನ ತೋರಿಸುವುದಿಲ್ಲ. ವಾಸ್ತವದಲ್ಲಿ ತಾವು ಶಿವಶಕ್ತಿಯರಾಗಿದ್ದೀರಾ. ಮೆಜಾರಿಟಿ ನಿಮ್ಮದಿರುವ ಕಾರಣದಿಂದಾಗಿ ಶಿವಶಕ್ತಿ ಸೇನೆ ಎಂದು ಹೇಳಲಾಗಿದೆ. ಈ ಮಾತುಗಳನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಈಗ ತಾವು ಮಕ್ಕಳು ನವಯುಗವನ್ನು ನೆನಪು ಮಾಡುತ್ತೀರಾ. ಪ್ರಪಂಚದಲ್ಲಿ ಯಾರಿಗೂ ಸಹ ನವಯುಗದ ಬಗ್ಗೆ ಗೊತ್ತಿಲ್ಲ. ಅವರಂತೂ ತಿಳ್ಕೊಳ್ತಾರೆ ನವಯುಗ 40,000 ವರ್ಷಗಳ ನಂತರ ಬರುವುದೆಂದು. ಸತ್ಯಯುಗ ನವಯುಗವಾಗಿದೆ, ಇದಂತೂ ಬಹಳ ಕ್ಲಿಯರ್ ಆಗಿ ಇದೆ. ತಂದೆ ಸಲಹೆ ಕೊಡುತ್ತಾರೆ, ಒಳ್ಳೊಳ್ಳೆಯ ಹಾಡುಗಳನ್ನು ಕೇಳಿ ರಿಫ್ರೆಶ್ ಆಗುತ್ತೀರಾ, ಮತ್ತೆ ಬೇರೆಯವರಿಗೂ ಸಹ ತಿಳಿಸಬಹುದು. ಇದೆಲ್ಲ ಯುಕ್ತಿಗಳಾಗಿವೆ. ಇದರ ಅರ್ಥವನ್ನು ಕೂಡ ಕೇವಲ ತಾವಷ್ಟೇ ತಿಳಿದುಕೊಂಡಿದ್ದೀರಾ. ಬಹಳ ಒಳ್ಳೊಳ್ಳೆಯ ಹಾಡುಗಳಿವೆ ತಮ್ಮನ್ನು ತಾವು ರಿಫ್ರೆಶ್ ಮಾಡಿಕೊಳ್ಳಲು.
ಈ ಹಾಡುಗಳು ಬಹಳ ಸಹಯೋಗ ಕೊಡುತ್ತೆ, ಅರ್ಥ ಮಾಡಿಕೊಳ್ಳಬೇಕು. ಆಗ ನಿಮ್ಮ ಬಾಯಿ ತೆರೆಯುತ್ತೆ, ಅಂದ್ರೆ ಬೇರೆಯವ್ರಿಗೂ ಜ್ಞಾನ ಹೇಳಬಹುದು, ಖುಷಿ ಆಗತ್ತೆ. ಬಾಕಿ ಯಾರು ಜಾಸ್ತಿ ಧಾರಣೆಯೇ ಮಾಡಿಕೊಳ್ಳುವುದಿಲ್ಲ ಅವರಿಗಾಗಿ ತಂದೆ ಹೇಳುತ್ತಾರೆ, ಮನೆಯಲ್ಲಿ ಕುಳಿತಿದ್ದು ತಂದೆಯನ್ನು ನೆನಪು ಮಾಡುತ್ತಾ ಇರಿ, ಗೃಹಸ್ಥ ವ್ಯವಹಾರದಲ್ಲಿ ಇರಿ, ಕೇವಲ ಈ ಮಂತ್ರವನ್ನು ನೆನಪಿಟ್ಟುಕೊಳ್ಳಿ, ತಂದೆಯನ್ನು ನೆನಪು ಮಾಡಿ ಮತ್ತು ಪವಿತ್ರರಾಗಿರಿ. ಮೊದಲು ಪುರುಷರು ಪತ್ನಿಗೆ ಹೇಳುತ್ತಾ ಇದ್ರು, ಭಗವಂತನನ್ನ ಮನೆಯಲ್ಲಿಯೇ ನೆನಪು ಮಾಡಬಹುದಲ್ವಾ, ಮತ್ತೆ ಮಂದಿರಗಳಲ್ಲಿ ಅಲೆದಾಡುವ ಅವಶ್ಯಕತೆ ಏನಿದೆ ಎಂದು. ನಾವು ನಿಮಗೆ ಮನೆಯಲ್ಲೇ ಮೂರ್ತಿಯನ್ನು ತಂದುಕೊಡುತ್ತೇವೆ, ಇಲ್ಲಿಯೇ ಕುಳಿತು ನೆನಪು ಮಾಡಿ, ಯಾಕೆ ಪೆಟ್ಟು ತಿನ್ನುತ್ತೀರಾ, ಅಲಿಯುತ್ತೀರಾ ಎಂದು ಹೇಳುತ್ತಿದ್ರು. ಹಾಗೆ ಬಹಳಷ್ಟು ಜನ ಪುರುಷರು ತಮ್ಮ ಸ್ತ್ರೀಯರಿಗೆ ಹೊರಗೆ ಹೋಗಲು ಬಿಡುವುದಿಲ್ಲ. ವಸ್ತು ಅಂತೂ ಒಂದೇ, ಪೂಜೆ ಮಾಡೋದು ಮತ್ತೆ ನೆನಪು ಮಾಡೋದು. ಯಾವಾಗ ಒಂದು ಸಲ ನೋಡ್ಬಿಡ್ತಾರೆ ಆಗ ಆ ರೀತಿಯೂ ನೆನಪು ಮಾಡಬಹುದು, ಒಮ್ಮೆ ನೋಡಿದ್ರೆ ಸಾಕು, ಹಾಗೆ ನೆನಪು ಮಾಡಬಹುದು. ಶ್ರೀಕೃಷ್ಣನ ಚಿತ್ರವಂತೂ ಕಾಮನ್ ಆಗಿದೆ, ಮೋರ ಮುಕುಟಧಾರಿ. ತಾವು ಮಕ್ಕಳಿಗೆ ಸಾಕ್ಷಾತ್ಕಾರವಾಗತ್ತೆ, ಹೇಗೆ ಅಲ್ಲಿ ಜನ್ಮವಾಗತ್ತೆ, ಅದು ಸಾಕ್ಷಾತ್ಕಾರ ಆಗತ್ತೆ. ಆದ್ರೆ ಏನು, ತಾವು ಅವರ ಫೋಟೋ ತೆಗಿಬಹುದಾ? ಅಕ್ಯುರೇಟ್ ಆಗಿ ಯಾರು ಹೇಳಲು ಸಾಧ್ಯವಿಲ್ಲ, ಫೋಟೋ ತೆಗಿಲಿಕ್ಕಾಗಲ್ಲ. ದಿವ್ಯ ದೃಷ್ಟಿಯಿಂದ ನೋಡಬಹುದು ಅಷ್ಟೇ, ತಯಾರು ಮಾಡಲು ಸಾಧ್ಯ ಇಲ್ಲ, ಚಿತ್ರ ರೆಡಿ ಮಾಡ್ಲಿಕ್ಕಾಗೋದಿಲ್ಲ. ನೋಡಿ ವರ್ಣನೆ ಮಾಡಬಹುದು, ಬಾಕಿ ಆ ಪೇಂಟ್ ಆ ರೀತಿನೇ ಮಾಡ್ಲಿಕ್ಕಾಗೋದಿಲ್ಲ. ಬಲೆ ಓಶಿಯಾರ್ ಪೇಂಟರ್ ಇರ್ತಾರೆ, ಅವರಿಗೆ ಸಾಕ್ಷಾತ್ಕಾರ ಆಯಿತು ಅಂದ್ರು ಅಕ್ಯುರೇಟ್ ಪಿಕ್ಚರ್ಸ್, ಅವರ ಫೀಚರ್ಸ್ ಏನಿದೆ ಅದರ ಚಿತ್ರವನ್ನ ತಯಾರು ಮಾಡಲಿಕ್ಕೆ ಆಗೋದಿಲ್ಲ. ಅಂದಾಗ ಬಾಬಾ ತಿಳಿಸುತ್ತಾರೆ, ಯಾರ ಜೊತೆಯೂ ಜಾಸ್ತಿ ಆರ್ಗ್ಯೂ ಮಾಡಬೇಡಿ. ಹೇಳಿ, ನೀವು ಪಾವನರಾಗ್ಬೇಕಲ್ವಾ, ಆ ಕೆಲಸ ತಾನೇ ಇಲ್ಲಿದೆ. ಶಾಂತಿಯನ್ನ ಬೇಡ್ತೀರಾ ಅಂದಾಗ ತಂದೆಯನ್ನು ನೆನಪು ಮಾಡಿ ಮತ್ತು ಪವಿತ್ರರಾಗಿರಿ. ಪವಿತ್ರ ಆತ್ಮ ಇಲ್ಲಿ ಇರಲು ಸಾಧ್ಯವಿಲ್ಲ, ಅವರು ವಾಪಸ್ ಮನೆಗೆ ಹೋಗಬೇಕಾಗತ್ತೆ. ಆತ್ಮರನ್ನ ಪಾವನ ಮಾಡುವಂತಹ ಶಕ್ತಿ ಒಬ್ಬ ತಂದೆಯಲ್ಲಿ ಇದೆ, ಬೇರೆ ಯಾರೂ ಸಹ ಪಾವನರನ್ನಾಗಿ ಮಾಡಲು ಸಾಧ್ಯವಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಇದು ಪೂರ್ತಿ ವೇದಿಕೆಯಾಗಿದೆ, ಇದರ ಮೇಲೆ ಪಾತ್ರ ನಡೆಯುತ್ತಿದೆ. ಈ ಸಮಯದಲ್ಲಿ ಎಲ್ಲರೂ ವೇದಿಕೆಯ ಮೇಲೆ ಇದ್ದಾರೆ, ಪೂರ್ತಿ ರಾವಣನ ರಾಜ್ಯ ಇದೆ, ಪೂರ್ತಿ ಸಮುದ್ರದ ಮೇಲೆ ಸೃಷ್ಟಿ ನಿಂತಿದೆ. ಇದು ಬೇಹದ್ದಿನ ದ್ವೀಪವಾಗಿದೆ, ಅದು ಹದ್ದಿನ ದ್ವೀಪವಾಗಿದೆ. ಇದಾಗಿದೆ ಬೇಹದ್ದಿನ ಮಾತು. ಇದರ ಬಗ್ಗೆ ಅರ್ಧ ಕಲ್ಪ ದೈವಿ ರಾಜ್ಯ, ಅರ್ಧ ಕಲ್ಪ ಆಸುರಿ ರಾಜ್ಯವಿರುವುದು.
ಆ ಖಂಡಗಳಂತೂ ಬೇರೆ ಬೇರೆ ಇರತ್ತೆ, ಆದ್ರೆ ಇದಾಗಿದೆ ಪೂರ್ತಿ ಬೇಹದ್ದಿನ ಮಾತು. ತಾವು ತಿಳಿದುಕೊಂಡಿದ್ದೀರಾ, ಈ ಗಂಗಾ ಜಮುನಾ ನದಿಗಳ ಮಧುರ ನೀರಿನ ತಟದಲ್ಲಿ ನಾವಿರ್ತೀವಿ, ನಮ್ಮ ರಾಜ್ಯ ಇರತ್ತೆ. ಸಮುದ್ರದಲ್ಲಿ ಹೋಗುವ ಅವಶ್ಯಕತೆ ಇಲ್ಲ. ಇದು ದ್ವಾರಿಕಾ ಏನ್ ಹೇಳುತ್ತಾರೆ ಅದೇನು ಸಮುದ್ರದ ಮಧ್ಯದಲ್ಲಿ ಇಲ್ಲ. ದ್ವಾರಿಕಾ ಬೇರೆ ಯಾವುದೇ ವಸ್ತು ಅಲ್ಲ. ತಾವು ಮಕ್ಕಳಿಗೆ ಎಲ್ಲ ಸಾಕ್ಷಾತ್ಕಾರವಾಗುವುದು. ಪ್ರಾರಂಭದಲ್ಲಿ ಈ ಸಂದೇಶಿ ಮತ್ತು ಗುಲ್ಜಾರ್ ದಾದೀಜಿಯವರಿಗೆ ಬಹಳ ಸಾಕ್ಷಾತ್ಕಾರ ಆಗ್ತಾ ಇತ್ತು. ಬಹಳ ದೊಡ್ಡ ಪಾತ್ರವನ್ನು ಇವರು ಅಭಿನಯಿಸಿದ್ದಾರೆ. ಏಕೆಂದ್ರೆ ಬಟ್ಟಿಯಲ್ಲಿ ಮಕ್ಕಳನ್ನ ಕರಿಬೇಕಾಗಿತ್ತು. ಅಂದಾಗ ಸಾಕ್ಷಾತ್ಕಾರದಿಂದ ಬಹಳಷ್ಟು ಮಕ್ಕಳನ್ನ ಬಾಬಾ ಖುಷಿ ಪಡಿಸ್ತಾ ಇದ್ರು. ಬಾಬಾ ಹೇಳ್ತಾರೆ, ಅಂತಿಮದಲ್ಲಿಯೂ ಕೂಡ ಬಹಳ ಖುಷಿ ಪಡಿಸ್ಲಾಗತ್ತೆ, ಬಹಳ ಪಾಲನೆ ಕೊಡ್ಲಾಗತ್ತೆ. ಆ ಪಾತ್ರ ಮತ್ತೆ ಇದೆ, ಇನ್ನು ಗೀತೆಯೂ ಇದೆ ಅಲ್ವಾ? ನಾವೇನ್ ನೋಡಿದ್ವಿ, ಏನ್ ಪಡ್ಕೊಂಡ್ವಿ, ಅದನ್ನ ನೀವು ಪಡ್ಕೊಳಕ್ಕಾಗಲ್ಲ, ನಿಮ್ಗಿನ್ನೂ ಸಿಕ್ಕಿಲ್ಲ ಎಂದು ತಾವು ಬೇಗ ಬೇಗ ಸಾಕ್ಷಾತ್ಕಾರ ಮಾಡಿಕೊಳ್ಳುತ್ತೀರಾ. ಹೀಗೆ ಪರೀಕ್ಷೆಯ ದಿನಗಳು ಸಮೀಪ ಬಂದಾಗ ಗೊತ್ತಾಗತ್ತೆ ಅಲ್ವಾ, ನಾವೆಷ್ಟು ಅಂಕಗಳಿಂದ ಪಾಸ್ ಆಗುತ್ತೇವೆಂದು. ನಿಮ್ಮದು ಇದು ವಿದ್ಯಾಭ್ಯಾಸವಾಗಿದೆ. ಈಗ ತಾವು ಹೇಗೆ ಜ್ಞಾನ ಪೂರ್ಣರಾಗಿಕೊಳ್ಳುತ್ತಿದ್ದೀರಾ? ಎಲ್ಲರೂ ಪೂರ್ತಿ ಅಂದ್ರೆ ಸಂಪೂರ್ಣರಂತೂ ಆಗಿಲ್ಲ. ಶಾಲೆಯಲ್ಲಿ ಸದಾ ನಂಬರ್ ವಾರ್ ಇರುತ್ತಾರೆ. ಈ ಜ್ಞಾನವೂ ಇದೆ, ಮೂಲವತನ ಸೂಕ್ಷ್ಮವತನ ಮೂರು ಲೋಕಗಳ ಜ್ಞಾನ ತಮಗಿದೆ. ಈ ಸೃಷ್ಟಿಯ ಚಕ್ರವನ್ನು ತಾವು ತಿಳಿದುಕೊಂಡಿದ್ದೀರಾ, ಇದು ತಿರುಗುತ್ತಾ ಇರುವುದು. ತಂದೆ ಹೇಳುತ್ತಾರೆ, ತಮಗೆ ಯಾವ ಜ್ಞಾನ ಕೊಡಲಾಗಿದೆ ಬೇರೆ ಯಾರೂ ಸಹ ಇದನ್ನು ತಿಳಿಸಲು ಆಗುವುದಿಲ್ಲ, ತಿಳಿದುಕೊಂಡು ಇಲ್ಲ. ನಿಮ್ಮ ಮೇಲೆ ಬೇಹದ್ದಿನ ದಶೆ ಇದೆ. ಕೆಲವರ ಮೇಲೆ ಬೃಹಸ್ಪತಿಯ ದಶೆ, ಕೆಲವರ ಮೇಲೆ ರಾಹುವಿನ ದಶೆ ಇರತ್ತೆ. ಆಗ ಅಂತಹವರು ಯಾರ ಮೇಲೆ ರಾಹುವಿನ ದಶೆ ಇರತ್ತೆ ಅವರು ಹೋಗಿ ಚಂಡಾಳರಾಗುತ್ತಾರೆ. ಇದಾಗಿದೆ ಬೇಹದ್ದಿನ ದಶೆ, ಅದಾಗಿದೆ ಹದ್ದಿನ ದಶೆ. ಬೇಹದ್ದಿನ ತಂದೆ ಬೇಹದ್ದಿನ ಮಾತುಗಳನ್ನು ತಿಳಿಸುತ್ತಾರೆ, ಬೇಹದ್ದಿನ ಆಸ್ತಿಯನ್ನು ಕೊಡುತ್ತಾರೆ. ತಾವು ಮಕ್ಕಳಿಗೆ ಎಷ್ಟು ಖುಷಿಯಾಗಬೇಕು. ತಾವು ಅನೇಕ ಬಾರಿ ರಾಜ್ಯ ಭಾಗ್ಯವನ್ನು ಪಡೆದಿದ್ದೀರಾ ಮತ್ತು ಕಳೆದುಕೊಂಡಿದ್ದೀರಾ. ಇದಂತೂ ಬಿಲ್ಕುಲ್ ಪಕ್ಕಾ ಮಾತಾಗಿದೆ, ಹೊಸದೇನಲ್ಲ. ಆದ್ದರಿಂದ ತಾವು ಸದಾ ಹರ್ಷಿತರಾಗಿರಬೇಕು. ಇಲ್ಲವೆಂದರೆ ಮಾಯೆ ನಿಮಗೆ ತುಂಬ ಗುಟುಕರಿಸ್ಲಿಕ್ಕೆ ಮಾಡತ್ತೆ, ಅಂದ್ರೆ ತುಂಬ ದುಃಖದಲ್ಲಿ ತರತ್ತೆ, ಪಶ್ಚಾತ್ತಾಪಕ್ಕೆ ಹೊಳ ಮಾಡತ್ತೆ. ಅಂದಾಗ ತಾವೆಲ್ಲರೂ ಪ್ರಿಯತಮೆಯರು, ಒಬ್ಬ ಪ್ರಿಯತಮನಿಗೆ, ಒಬ್ಬ ಶಿವ ತಂದೆಗೆ ಪ್ರಿಯತಮೆಯರಾಗಿದ್ದೀರಾ. ಎಲ್ಲ ಪ್ರಿಯತಮೆಯರು ಆ ಒಬ್ಬ ಪ್ರಿಯತಮನನ್ನು ನೆನಪು ಮಾಡುತ್ತೀರಾ. ಅವರು ಬಂದು ಎಲ್ಲರಿಗೂ ಸುಖ ಕೊಡುತ್ತಾರೆ. ಅರ್ಧ ಕಲ್ಪ ಅವರನ್ನು ನೆನಪು ಮಾಡಿದ್ದೀರಾ. ಈಗ ಅವರು ಸಿಕ್ಕಿದ್ದಾರೆ ಅಂದಾಗ ಎಷ್ಟು ಖುಷಿಯಾಗಬೇಕು. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸದಾ ಹರ್ಷಿತರಾಗಿರಲು ಇದೇನು ಹೊಸದಲ್ಲ ಎಂಬ ಪಾಠವನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಬೇಹದ್ದಿನ ತಂದೆ ನಮಗೆ ಬೇಹದ್ದಿನ ರಾಜ್ಯ ಭಾಗ್ಯವನ್ನು ಕೊಡುತ್ತಿದ್ದಾರೆ, ಈ ಖುಷಿಯಲ್ಲಿ ಇರಬೇಕು. ಎರಡನೇದು, ಜ್ಞಾನದ ಒಳ್ಳೊಳ್ಳೆಯ ಹಾಡುಗಳನ್ನು ಕೇಳಿ ಸ್ವಯಂವನ್ನು ರಿಫ್ರೆಶ್ ಮಾಡಿಕೊಳ್ಳಬೇಕು. ಅದರ ಅರ್ಥವನ್ನು ತೆಗೆದು ಬೇರೆಯವರಿಗೂ ತಿಳಿಸಬೇಕು. ವರದಾನ, ಮಾಯೆಯ ಸಂಬಂಧಗಳಿಗೆ ಡೈವರ್ಸ್ ಕೊಟ್ಟು, ವಿಚ್ಛೇದನ ಕೊಟ್ಟು ತಂದೆಯ ಸಂಬಂಧದ ಜೊತೆ ವ್ಯಾಪಾರ ಮಾಡುವಂತಹ ಮಾಯಾಜೀತ್ ಮೋಹಜೀತ್ ಆಗಿರಿ. ಮಾಯೆಯ ಸಂಬಂಧಗಳಿಗೆ ವಿಚ್ಛೇದನ ಕೊಟ್ಟು ತಂದೆಯ ಸಂಬಂಧದ ಜೊತೆ ವ್ಯಾಪಾರ ಮಾಡುವಂತಹ ಮಾಯಾಜೀತ್ ಮತ್ತು ಮೋಹಜೀತ್ ಆಗಿರಿ. ವರದಾನದ ವಿಶ್ಲೇಷಣೆ, ಈಗ ಸ್ಮೃತಿಯಿಂದ ಹಳೆಯ ವ್ಯಾಪಾರ ಕ್ಯಾನ್ಸಲ್ ಮಾಡಿ ಸಿಂಗಲ್ ಆಗಿರಿ. ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಬಲೆ ಸಹಯೋಗಿಗಳಾಗಿರಿ, ಸಹಯೋಗ ಕೊಡಿ, ಆದರೆ ಕಂಪ್ಯಾನಿಯನ್ ಮಾಡ್ಕೋಬೇಡಿ, ಜೊತೆಗಾರರನ್ನಾಗಿ ಯಾರನ್ನು ಮಾಡ್ಕೋಬೇಡಿ. ಕಂಪ್ಯಾನಿಯನ್ ನಿಮ್ಮ ಜೊತೆಗಾರನನ್ನ ಅಥವಾ ಜೊತೆಗಾರ್ತಿಯನ್ನ ಒಬ್ಬ ಶಿವ ತಂದೆಯನ್ನೇ ಮಾಡ್ಕೊಳ್ಳಿ. ಆಗ ಮಾಯೆಯ ಸಂಬಂಧಗಳ ಜೊತೆ ಡೈವರ್ಸ್ ಆಗ್ಬಿಡತ್ತೆ. ಮಾಯಾಜೀತ್ ಮೋಹಜೀತ್ ವಿಜಯಿ ಆಗುತ್ತೀರಾ. ಒಂದು ವೇಳೆ ಕಿಂಚಿತ್ತು ಯಾರ ಜೊತೆಯಲ್ಲಾದರೂ ಮೋಹ ಇತ್ತೆಂದರೆ ತೀವ್ರ ಪುರುಷಾರ್ಥಕ್ಕೆ ಬದಲಾಗಿ ಪುರುಷಾರ್ಥಿಗಳಾಗುತ್ತೀರಾ. ಆದ್ದರಿಂದ ಏನೇ ಆಗಲಿ ಏನೇ ಇರಲಿ ಖುಷಿಯಲ್ಲಿ ನೃತ್ಯ ಮಾಡುತ್ತೀರಿ. ಹೇಗೆ ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ, ಇದಕ್ಕೆ ಹೇಳಲಾಗತ್ತೆ ನಷ್ಟಮೋಹ. ಈ ರೀತಿ ನಷ್ಟಮೋಹ ಆಗುವವರೇ ವಿಜಯ ಮಾಲೆಯ ಮಣಿ ಆಗುತ್ತಾರೆ. ಸ್ಲೋಗನ್, ಸತ್ಯತೆಯ ವಿಶೇಷತೆಯಿಂದ ವಜ್ರದ ಹೊಳಪನ್ನು ಹೆಚ್ಚಿಸಿಕೊಳ್ಳಿ. ಸತ್ಯತೆಯ ವಿಶೇಷತೆಯಿಂದ ಆತ್ಮನ ಹೊಳಪನ್ನ ಹೆಚ್ಚಿಸಿಕೊಳ್ಳಿ. ಅವ್ಯಕ್ತ ಇಶಾರೆ, ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಬಾಪ್ದಾದ ಬಯಸುತ್ತಾರೆ ಪ್ರತಿಯೊಬ್ಬ ಮಗು ಏಕರಸ ಶ್ರೇಷ್ಠ ಸ್ಥಿತಿಯ ಆಸನಧಾರಿ, ಏಕಾಂತವಾಸಿ, ಅಶರೀರಿ, ಏಕತೆ ಸ್ಥಾಪಕ, ಏಕಾನಾಮಿ, ಏಕನಾಮಿಯ ಅವತಾರ ಆಗಿರಿ. ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ವಿಚಾರಗಳನ್ನು ತಿಳಿದುಕೊಳ್ಳಿ, ಗೌರವ ಕೊಡಿ.
ಪರಸ್ಪರದಲ್ಲಿ ಇಶಾರೆ ಕೊಡಿ, ಒಬ್ರಿಗೊಬ್ಬರು ಸಲಹೆ ಕೊಡಿ, ಕೊಡೋದು ತಗೊಳ್ಳೋದು ಮಾಡಿ, ಪರಸ್ಪರದಲ್ಲಿ ಸಂಘಟನೆಯ ಶಕ್ತಿಯ ಸ್ವರೂಪ ಪ್ರತ್ಯಕ್ಷ ಮಾಡಿ. ಏಕೆಂದರೆ ನಿಮ್ಮ ಸಂಘಟನೆಯ ಏಕತೆಯ ಶಕ್ತಿ ಪೂರ್ತಿ ಬ್ರಾಹ್ಮಣ ಪರಿವಾರವನ್ನ ಸಂಘಟನೆಯಲ್ಲಿ ತರಲು ನಿಮಿತ್ತವಾಗುವುದು. ಓಂ ಶಾಂತಿ.